Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಗುರುವಾರ ಮತ್ತು ಶುಕ್ರವಾರ ನಾನು ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಗುರುವಾರ ನಮ್ಮ ಮನೆಗೆ ಹೊಸ ಮೆಂಬರ್ ಬಂದರು. ಅಲ್ಲಿ ಲಾಸ್ಟ್ 3ನೇ ತಾರೀಕು ಬರಬೇಕಾಗಿತ್ತು. ಆ್ಯಕ್ಚುಲಿ ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, 3ನೇ ತಾರೀಕು ಏನು ಪರ್ಚೇಸ್ ಮಾಡಿದ್ವಿ ಅದನ್ನು 3ನೇ ತಾರೀಕು ಗುರುವಾರ ಹೇಳ್ತೀನಿ ಅಂತ ಅಂದ್ಬಿಟ್ಟು. ಸಮ್ ರೀಸನ್ನಿಂದ 3ನೇ ತಾರೀಕು ಬರಲಿಲ್ಲ ನಮ್ಮ ಮನೆಗೆ ಹೊಸ ಮೆಂಬರು. 10ನೇ ತಾರೀಕು ಗುರು ಪೌರ್ಣಿಮೆ ದಿನ ಬಂದರು. ಹಾಗಾಗಿ ವ್ಲಾಗ್ ಮಾಡ್ಕೊಳ್ಳಿಲ್ಲ. ಅವರನ್ನು ಏನು ಹೋಗಿ ಕರ್ಕೊಂಬರೋದು ಮತ್ತು ಅವರಿಗೆ ಪೂಜೆ ಮಾಡಿಸೋದು ಇದೆಲ್ಲ ಇತ್ತಲ್ವ, ಅದಕ್ಕೆ ವ್ಲಾಗ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ನಂದು ಹಳೆ ವ್ಲಾಗ್ ಒಂದಿತ್ತು, ಹಾಗಾಗಿ ಸ್ಪೇಸ್ ಇರಲ್ಲ ಅಂಥೇಳಿ ನಾನು ಮಾಡೋಕ್ಕಾಗಲಿಲ್ಲ. ಮತ್ತು ವೀಡಿಯೋ ಶೂಟ್ ಮಾಡ್ಕೊತ ನಾವು ಕೆಲಸ ಮಾಡಿದ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ವ್ಲಾಗ್ ಏನೂ ಮಾಡ್ಕೊಳ್ಳಿಲ್ಲ. ಗುರುವಾರ ದಿನ ಎಲ್ಲ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಶುಕ್ರವಾರ ದಿನ ಮುಸ್ಸಂಜೆ ಪೂಜೆ ಮಾಡಿದೆ. ಇನ್ನು ಮುಸ್ಸಂಜೆ ಪೂಜೆ ಮಾಡಿದ್ದು ನಾನು ವ್ಲಾಗ್ ಮಾಡ್ಕೊಳ್ಳಿಲ್ಲ. ಜಸ್ಟು ಹೊಸ್ಲತ್ರ ಏನು ರಂಗೋಲಿ ಹಾಕಿದ್ನಲ್ಲ ಅದು ಲಾಸ್ಟ್ ವೀಡಿಯೋದಲ್ಲಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಅಭಿಷೇಕ ಏನೂ ಮಾಡಲಿಲ್ಲ, ಕುಂಕುಮ ಅರ್ಚನೆ ಮಾಡಿಬಿಟ್ಟು ಅಮ್ಮನವ್ರಿಗೆ ಪೂಜೆನ ಮಾಡಿದೆ. ಇನ್ನು ನಾನು ಶನಿವಾರ ದಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶುಕ್ರವಾರ ದಿನ ಮನೆ ಒರೆಸಿರ್ಲಿಲ್ಲ, ಹಾಗಾಗಿ ಶನಿವಾರ ದಿನ ಫುಲ್ ಮೇಲಿಂದ ಕೆಳಗಡೆವರೆಗೂ ಮನೆ ಒರೆಸ್ತಾ ಇದ್ದೀನಿ. ಸೊ ಇವರು ಟಿಫನ್ನು ಹೊರಗಡೆ ತೊಗೊಂಬಂದ್ಬಿಡ್ತೀನಿ, ಆರಾಮಾಗಿ ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡ್ಕೊ, ಆಮೇಲೆ ಮಧ್ಯಾಹ್ನ ಆರಾಮಾಗಿ ಅಡುಗೆನ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿದರು. ಅದಕ್ಕೆ ಸರಿ ಅಂತೇಳಿದ್ದೆ. ತುಂಬ ದಿನ ಆಗಿತ್ತು ನಾವು ಈ ನಮ್ಮ ಪದ್ಮನಾಭ ನಗರದಲ್ಲಿ SLV hotel ಅಂತೇಳಿ, ಇದು BDO ಕಾಂಪ್ಲೆಕ್ಸಲ್ಲಿ ಕೂಡ ಇದೆ ಇನ್ನೊಂದು SLV hotel. So SLV hotel ಅಂದರೆ ಇಡ್ಲಿ ದೋಸೆ ಸಖತ್ ಫೇಮಸ್ಸು. ಇದರಲ್ಲಿ BDO ಕಾಂಪ್ಲೆಕ್ಸಲ್ಲಂತೂ ತುಂಬ ಕ್ರೌಡ್ ಇರುತ್ತೆ ಸಂಜೆ ಹೊತ್ತು, ಬೆಳಗ್ಗೆ ಹೊತ್ತು. ಪದ್ಮನಾಭ ನಗರದಲ್ಲಿ ಏನು ಅಷ್ಟಿರಲ್ಲ, ಬಟ್ ಇವರು ಕುಂದಾಪುರದವರು ತುಂಬಾ ಚೆನ್ನಾಗಿ ಮಾಡ್ತಾರೆ ಸಾಂಬಾರು, ಚಟ್ನಿ, ಮಸಾಲೆ ದೋಸೆ, ಇಡ್ಲಿ ಎಲ್ಲ. ಸೊ ಇನ್ನೂ ಖಾರ ಪೊಂಗಲ್ ಎಲ್ಲನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಪದ್ಮನಾಭ ನಗರಕ್ಕೆ ಬಂದಾಗಿಂದ ಸುಮಾರು 2010ರಿಂದನೂ ನಾವು ಅಲ್ಲೇ ಆ ಟಿಫನ್ನ ತರೋದು. ಮತ್ತು ಆವಾಗೆಲ್ಲ ನನಗೆ ಒಂದೊಂದು ಟೈಮ್ ಸಾರು ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ರೆ ಒಂದು 20 ರುಪೀಸ್ ಕೊಟ್ಟರೆ ಒಂದು 4 ಜನ ಊಟ ಮಾಡೋಷ್ಟು ಸಾಂಬಾರನ್ನ ಕೊಡ್ತಾಯಿದ್ರು ಮಧ್ಯಾಹ್ನದ ಹೊತ್ತು. ಸೊ ಅದು ನಾನು ಒಂದು ವಾರ ಅಲ್ಲಿ ಇದೇನಾದರೂ ಟಿಫನ್ ತಿನ್ನಲಿಲ್ಲ, ಇಡ್ಲಿ ಸಾಂಬಾರು ಚಟ್ನಿ ಅಂತಂದರೆ ಮಿಸ್ ಮಾಡ್ಕೊತಾ ಇರ್ತೀನಿ. ಹಾಗಾಗಿ ಇವರು ಅಲ್ಲಿಂದಲೇ ತೊಗೊಂಬಂದರು. ನಾನು ಫುಲ್ ನೀಟಾಗೆಲ್ಲ ಮನೆ ಒರೆಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಈಗ ಟೆರೇಸ್ ಮೇಲೆ ಬಂದಿದ್ದೀನಿ. ಹಿಂದಿನ ದಿನ ಮಗ ಬೆಡ್ಶೀಟ್ ವಾಶ್ ಮಾಡಿಸಿದ್ದೆ, ಅದನ್ನ ಇದು ಈ ಕಡೆ ಸಜ್ಜ ಕೆಳಗಡೆ ಹಾಕಿದ್ದೆ. ಬಿಸಿಲು ಚೆನ್ನಾಗಿ ಕಾಯ್ತಾ ಇತ್ತು. ಪೂಜೆ ಎಲ್ಲ ಮುಗಿಸಿ ಒಂದು 12 ಗಂಟೆ 12:30 ಆಗಿತ್ತು. ಒಣಗಾಕೋಣ ಅಂತ ಬಂದೆ. ಆವಾಗ ಈ ಥರ ಬ್ಯೂಟಿಫುಲ್ nature ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇರ್ಬೋದು ಮೋಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇಷ್ಟೊಂದು ಗ್ರೀನರಿ, ಹೂವು, ಮೋಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ಈ ಥರ ನಾವು ಕಾಶ್ಮೀರಕ್ಕೆ ಹೋದರೆ ನೋಡ್ತೀವೇನೋ ಅಂತ ಅನಿಸುತ್ತಲ್ವ, ಅಷ್ಟು ಚೆನ್ನಾಗಿದೆ ನಮ್ಮ ಮನೆ ಹತ್ರ ನೇಚರೆಲ್ಲ. ಮೋಡನೂ ಅಷ್ಟೇ ಒಂಥರ ಕಲರ್ಫುಲ್ಲಾಗಿತ್ತು. ಹಾಗಾಗಿ ಇದನ್ನು ಮಿಸ್ ಮಾಡ್ಕೊಳ್ಳೋದು ಬೇಡ. ಆಮೇಲೆ ನಿಮಗೂ ಕೂಡ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ ಈ ಥರದ್ದೆಲ್ಲ ಸೀನರಿ ನೋಡಿದ್ರೆ ಅಂತ ಅಂದ್ಬಿಟ್ಟು ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೊಂದು ಹೂಗಳು, ಗ್ರೀನರಿ, ಈ ಮೋಡ ಎಷ್ಟು ಬ್ಯೂಟಿಫುಲ್ ಅಲ್ಲ ನಮ್ಮ nature. ಇನ್ನು ನಮ್ಮ ಎಲೆಬಳ್ಳಿಯಲ್ಲಿ ಏನು ಬುಲ್ಬುಲ್ ಬರ್ಡು ಗೂಡು ಕಟ್ಕೊಂಡು ಮೊಟ್ಟೆ ಇಟ್ಟಿದೆ ಅಂತೇಳಿ ಲಾಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ನಲ್ಲ. ಸೊ ಇವಾಗ 6ನೇ ತಾರೀಕು ಮರಿ ಮಾಡಿದೆ, 3 ಮೊಟ್ಟೆ ಇಟ್ಟಿತ್ತು, 3 ಮರಿ ಮಾಡಿದೆ. ಸೊ ಇವಾಗ ಮರಿ ಹಾಕಿದ ತಕ್ಷಣ ಅದು ಜಾಸ್ತಿ ಗೂಡಲ್ಲಿ ಕುತ್ಕೊಳ್ಳೋದಿಲ್ಲ, ಮರಿಗೆ ಆಹಾರ ತರೋದಕ್ಕೆ ಅಂತೇಳಿ ಹೋಗುತ್ತೆ. ಇನ್ನು ಈ ಗಂಡು ಬುಲ್ಬುಲ್ ಬರ್ಡು ಮೇ ಬಿ ಈ ಮರಿಗಳಿಗೆ ತಂದೆ ಅಂತ ಅನಿಸುತ್ತೆ. ಬಟ್ ಮಕ್ಕಳಿಗೆ ಊಟ ಅಂತ ತಂದಿರುತ್ತೆ, ಇದು ಬಾಯಲ್ಲಿ ಕಚ್ಕೊಂಡು ಕಿಚ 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 ಅಂತ ಸೌಂಡ್ ಮಾಡ್ತಾ ಇರುತ್ತೆ, ನಾನು ಹೋಗಿ ಕೊಡ್ಲಾ ಕೊಡ್ಲಾ ಅಂತ ಅಂದ್ಬಿಟ್ಟು. ಆದರೆ ಇದ್ರ ವೈಫು ಹೆಣ್ಣು ಬುಲ್ಬುಲ್ ಬರ್ಡ್ ಇದೆಯಲ್ಲ, ಅದೇನಾದ್ರು ಮಾಡಿಬಿಡುತ್ತೇನೋ ಅಂತ ಪಾಪ ಇದು ಹೆದ್ರ್ಕೊಂಡು ಹೆದ್ರ್ಕೊಂಡು ಇಷ್ಟಿಷ್ಟೇ ಇಷ್ಟಿಷ್ಟೇ ಮುಂದೆ ಮುಂದಕ್ಕೆ ಹೋಗಿ ಹೋಗ್ಲಾ ಹೋಗ್ಲಾ ಅಂತ ಹೊಂಚ ಹಾಕ್ತಾನೆ ಇರುತ್ತೆ. ಬಟ್ ಒಂದೊಂದು ಟೈಮ್ ಓಡೋಕೆ ಕೊಟ್ಟು ಕೂಡ ಬಂದಿದೆ, ನಾವು ನೋಡಿದ್ದೀವಿ. ಆದರೆ ಸಿಕ್ಕಾಪಟ್ಟೆ ಹೆದ್ರ್ಕೊತಾ ಇರುತ್ತೆ. ಮೇ ಬಿ ಹೆಣ್ಣು ಬುಲ್ಬುಲ್ ಬರ್ಡು ಇದ್ರದ್ದು ವೈಫ್ ಬಂದುಬಿಟ್ಟು ಏನಾದರೂ ಮಾಡುತ್ತೇನೋ, ನನಗೆ ತಿನ್ಸೋಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಮೇ ಬಿ ಗಂಡು ಬುಲ್ಬುಲ್ ಬರ್ಡು ತಂದೆನ ಬಿಟ್ಕೊಳ್ಳೋದಿಲ್ಲ. ಆದರೆ ಅದ್ರ ಮರಿಗೆ ಅದು ತಂದೆಯಾಗಿ ಅದು ಕೂಡ ಆಹಾರ ಹುಡ್ಕೊಂಬಂದಿರುತ್ತೆ, ಕೊಡೋದಕ್ಕೆ ಹೆದ್ರ್ಕೊತಾ ಇರುತ್ತೆ. ನಿಜವಾಗ್ಲೂ ನಾನು ನನ್ನ ಯಜಮಾನ್ರು ಶುಕ್ರವಾರದಿಂದ ಶನಿವಾರ ಭಾನುವಾರ ತುಂಬಾ ಎಂಜಾಯ್ ಮಾಡಿದ್ದೀವಿ ಬರ್ಡ್ಸ್ನ ನೋಡ್ತಾ ನೋಡ್ತಾ. ಪಾಪ ಎಷ್ಟು ಹೊಂಚಾಕ್ಕೊಂಡು ಬರ್ತಾ ಇರುತ್ತೆ ಅದು ತಂದೆ ಬುಲ್ಬುಲ್ ಬರ್ಡು, ನನ್ನ ಮಕ್ಕಳಿಗೆ ಆಹಾರ ಕೊಡಬೇಕು ಅಂತೇಳಿ. ಆ ಹೆಣ್ಣು ಬುಲ್ಬುಲ್ ಬರ್ಡು ಅದು ಹೋಗುತ್ತೆ ಏನೋ ಅಂತ ಅಂದ್ಬಿಟ್ಟು ಓಡಿ ಬರ್ತಾ ಇರುತ್ತೆ. ಒಂಚೂರು ಆ ಹುಳುಗಳೇನು ತಂದಿರುತ್ತೆ ಆಹಾರ ಅದನ್ನ ತಿನ್ನಿಸುತ್ತೆ, ಮತ್ತೆ ಓಡೋಗುತ್ತೆ. ಈ ಗಂಡು ಬುಲ್ಬುಲ್ ಬರ್ಡು ತಂದಿರೋ ಆಹಾರನ ಒನ್ ಟೈಮ್ ಕೊಡೋದಕ್ಕೆ ಅದೆಷ್ಟು ಹೊಂಚಾಗ್ತಾ ಇರುತ್ತೆ ಅಂದರೆ ಅಷ್ಟು ಹೊಂಚಾಗ್ತಿರುತ್ತೆ. ಮೇ ಬಿ ನಾನು ಅಂದ್ಕೊತೀನಿ ಯಾಕೆ ಬಿಟ್ಕೊಳ್ಳಲ್ಲ ಅದು ಅಂತಂದರೆ, ಇವಾಗ ಎತ್ತು ತಾಯಿಗೆ ಮಕ್ಕಳನ್ನ ಹೆಂಗೆ ಸಾಕಬೇಕು ಹೆಂಗೆ ತಿನ್ನಿಸ್ಬೇಕಂತ ಗೊತ್ತಿರುತ್ತೆ, ಆದರೆ ಎತ್ತು ತಂದೆಗೆ ಅಷ್ಟೊಂದು ಗೊತ್ತಿರಲ್ಲಲ್ಲ. ಹಾಗಾಗಿ ನಿನಗೆ ತಿನ್ಸೋಕ್ಕೆ ಬರಲ್ಲ ಏನೋ ಅಂತ ಅಂದ್ಬಿಟ್ಟು ಹೆಣ್ಣು ಬುಲ್ಬುಲ್ ಬರ್ಡು ಬಿಟ್ಕೊಳ್ಳಲ್ಲ ಅಂತ ನಾನು ಅಂದ್ಕೊತೀನಿ. ಪಕ್ಷಿಗಳಿಗೆ ಕೂಡ ಒಂದು ಪುಟ್ಟ ಪ್ರಪಂಚ ಇರುತ್ತಲ್ವ, ಅದನ್ನು ನೋಡೋದಕ್ಕೊಂಥರ ಖುಷಿ ಅನಿಸುತ್ತೆ. ಒಂಥರ ಈ ನೇಚರಲ್ಲಿ ಆ ಬರ್ಡ್ಸ್ದು ಕೂಡ ಒಂದು ಲೋಕ ಇರುತ್ತಲ್ಲ ಅಂತ ಅಂದ್ಬಿಟ್ಟು. ಇನ್ನು ಅದನ್ನೆಲ್ಲ ನೋಡಿಬಿಟ್ಟು ಕೆಳಗಡೆ ಬಂದು ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ, ಅದಾದಮೇಲೆ ಇದು ಭಾನುವಾರಕ್ಕೆ ನಾನ್ ವೆಜ್ ಅಡುಗೆಗೆ ಶನಿವಾರದ ದಿನವೇ ಮಧ್ಯಾಹ್ನ ನಾನು ಬೆಳ್ಳುಳ್ಳಿ ಎಲ್ಲ ಜಜ್ಜಿಬಿಟ್ಟು ನೀರಲ್ಲಿ ನೆನೆಸಿದ್ದೆ. ಸೊ ಭಾನುವಾರ ಲೇಟಾಗಿ ಎದ್ದೇಳ್ತೀವಲ್ವ, ಸೊ ಈ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಅಡುಗೆ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಹಾಗಾಗಿ ಮಧ್ಯಾಹ್ನನೇ ಎಲ್ಲ ಬೆಳ್ಳುಳ್ಳಿ ಜಜ್ಜಿ ನೀರಲ್ಲಿ ನೆನೆ ಹಾಕಿ ಸಂಜೆ ಎಲ್ಲ ಬಿಡಿಸ್ಕೊಂಡೆ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಟೈಮ್ ಆಗಲಿಲ್ಲ, ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡ್ತು. ನನ್ನ ಮಗಳು ರೆಡಿ ಮಾಡ್ಕೊಡ್ತೀನಿ ಬಿಡಿ ಅಮ್ಮ, ಬೆಳ್ಳುಳ್ಳಿ ಎಲ್ಲ ಸುಲ್ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ನೆನೆ ಹಾಕಿದ್ದೆ, ಮತ್ತು ಬೆಳ್ಳುಳ್ಳಿ ಅದು ಏನೋ ಎಸ್ಲಿರುತ್ತಲ್ವ, ತುಂಬ ಚಿಕ್ಕ ಚಿಕ್ಕದಿತ್ತು. ಅದಕ್ಕೆ ಪಾಪ ಅವಳಿಗೆ ಲಾಸ್ಟ್ ಟೈಮ್ ಎಲ್ಲ ಕೈ ಬೆರಳು ಇದಾಗಿತ್ತಲ್ವ, ಗಾಯ ಆಗಿತ್ತಲ್ಲ, ಹಾಗಾಗಿ ಬೇಡ ನಾನೇ ಸುಲ್ಕೊತೀನಿ ಅಂತ ಅಂದ್ಬಿಟ್ಟು ಸುಲ್ಕೊಂಡು, ಆಮೇಲೆ ಮಧ್ಯಾಹ್ನ ಸಾರು ಮಾಡಿರಲಿಲ್ಲ. ಶುಕ್ರವಾರ ನೈಟು ಬಸ್ಸಾರು ಮಾಡಿದ್ದೆ, ಅದು ಇತ್ತು. ಮತ್ತು ಬಸ್ಸಾರು ಮಾಡಿದ್ದು ಅದು ಕಟ್ಟು ಕೂಡ ಇತ್ತು. ಸೊ ಅದಕ್ಕೆ ಶನಿವಾರದ ದಿನ ನಾನು ಅದಕ್ಕೆ ರಸಮ್ ಮಾಡಿದ್ದೆ. ರಸಮ್ಮು ಮತ್ತು ಬಸ್ಸಾರು ಇತ್ತಲ್ವ, ಹಾಗಾಗಿ ಬರೀ ರೈಸ್ ಮಾಡಿದ್ದೆ. ಇನ್ನು ರಾತ್ರಿ ಊಟಕ್ಕೆ ಇದು ಮಜ್ಜಿಗೆ ಹುಳಿ ಮತ್ತು ಒಂದು ಅಥವಾ ಎರಡು ಮುದ್ದೆ <laughs> ಮಾಡಿದ್ದೆ. ಮಜ್ಜಿಗೆ ಹುಳಿ ಅನ್ನ ಮುದ್ದೆ ಮಾಡಿದ್ದೆ. ಸೊ ಇನ್ನು ಊಟ ಮಾಡಿಬಿಟ್ಟು ವಿಡಿಯೋ ಎಂಡ್ ಮಾಡಿಬಿಟ್ಟು ಇನ್ನು ಸಂಡೇ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನ್ ವೆಜ್ ಮಾಡೋಣ ಅಂಥೇಳಿ ಎಲ್ಲ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಟಿಫನ್ಗೆ ರಾತ್ರಿ ಅನ್ನ ಹಾಗೇ ಇತ್ತು. ಇವರಿಗೆ ತಂಗಳು ಅನ್ನದಲ್ಲಿ ಚಿತ್ರಾನ್ನ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅನ್ನ ಇತ್ತು, ಒಂದು 3 ಜನಕ್ಕೆ ಆಗೋಷ್ಟಿತ್ತು. ಚಿತ್ರಾನ್ನ ಮಾಡಿಕೊಟ್ಟು ನಾನೊಂಚೂರು ಚೂರೇ ಚೂರು ಒಂದು 4-5 ಸ್ಪೂನಷ್ಟು ಉಳಿದಿತ್ತು, ಅದನ್ನು ತಿಂದ್ಕೊಂಡು ಒಂದು ಸ್ವಲ್ಪ ಖರ್ಜೂರ, ಡ್ರೈ ಖರ್ಜೂರ ತಿಂದ್ಬಿಟ್ಟು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ ಬೇಗ. ಮೊದಲಿಗೆ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ನಾವು ಊಟ ಮಾಡೋಷ್ಟೊತ್ತಿಗೆ ಒಂದು ಸ್ವಲ್ಪ ಚೆನ್ನಾಗೇನು ಟೇಸ್ಟು ಬರುತ್ತೆ ಅಂತ ಅಂದ್ಬಿಟ್ಟು ಫಸ್ಟು ಮಟನ್ ಸಾಂಬಾರೆಲ್ಲ ಮಾಡಿ ಕುಕ್ಕರಲ್ಲಿ ಇದ್ದಿದ್ದನ್ನ ಪಾತ್ರೆಗೆ ಶಿಫ್ಟ್ ಮಾಡಿದ್ದೀನಿ. ಇನ್ನು ಈ ಕಡೆ ಮಿಲ್ಟ್ರಿ ಹೋಟೆಲ್ ಸ್ಟೈಲಲ್ಲಿ ಬಿರಿಯಾನಿ ಮಾಡಿದ್ದೀನಿ. ನನಗೂ ನನ್ನ ಮಕ್ಳಿಗೂ ಇದೇ ಇಷ್ಟ ಬಿರಿಯಾನಿ. ಸೊ ನನ್ನ ಯಜಮಾನ್ರಿಗೆ ಹೈದ್ರಾಬಾದಿ ದಮ್ ಬಿರಿಯಾನಿ ತುಂಬ ಇಷ್ಟಪಡ್ತಾರೆ ಅವರು. ಸೊ ನಮ್ಗೆ ಈ ಬಿರಿಯಾನಿ ತುಂಬ ಇಷ್ಟ ಆಗುತ್ತೆ. ಇನ್ನು ಬಿರಿಯಾನಿ ಎಲ್ಲ ಮಾಡಿ ಮಟನ್ ಸಾಂಬಾರು ಮಾಡಿಟ್ಟು ಫಸ್ಟು, ಆಮೇಲೆ ಬಿರಿಯಾನಿ ಮಾಡಿ, ಅದಾದಮೇಲೆ ಇವಾಗ ನನ್ನ ಮಗನಿಗೆ ಮಟನ್ ಇಷ್ಟ ಆಗಲ್ಲ ಅವನಿಗೆ, ಹಾಗಾಗಿ ಚಿಕನ್ ತರಲೇಬೇಕು ಜೊತೆಗೆ. ಸೊ ಸಂಜೆ ಹೊತ್ತು ಮಾಡ್ತಿದ್ದೆ ಇಷ್ಟು ದಿನ, ಪದೇ ಪದೇ ಯಾರು ಮಾಡ್ತಾರೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ನಾನು ಒಂದು 11:30 12 ಗಂಟೆಗೆ ಸ್ಟಾರ್ಟ್ ಮಾಡಿಬಿಟ್ಟೆ ಅಡುಗೆ ಮಾಡೋದಕ್ಕೆ. ಸೊ ಬೇಗನೆ ಆಗಿತ್ತಲ್ಲ, 1 ಗಂಟೆ ಅಷ್ಟೊತ್ತಿಗೆ ಸಾಂಬಾರು ಬಿರಿಯಾನಿ ಎಲ್ಲ ಆಗಿತ್ತು. ಆಮೇಲೆ ಚಿಕನ್ ಗ್ರೇವಿ ಕೂಡ ಮಾಡಿಟ್ಬಿಡೋಣ ಅಂತ ಅಂದ್ಬಿಟ್ಟು ಚಟ್ನಿನಾಡು ಚಿಕನ್ ಗ್ರೇವಿ ಮಾಡಿ, ಆಮೇಲೆ ಎಲ್ಲ ಈ ರಸಂ ಮಾಡಿದ್ನಲ್ಲ ಹಿಂದಿನ ದಿನ ಶನಿವಾರದ ದಿನ ಮಧ್ಯಾಹ್ನ, ಸೊ ಅದನ್ನು ಕೂಡ ಬಿಸಿ ಮಾಡಿದೆ. ಇನ್ನು ಈ ಕಡೆ ಎಲ್ಲ ಸೌತೆಕಾಯಿ ಈರುಳ್ಳಿ ಎಲ್ಲ ಹೆಚ್ಚಿದ್ದೆ. ಸೊ ಈಗ ಅಡುಗೆ ಎಲ್ಲ ರೆಡಿ ಆಯಿತು. 1:30 1:45 ಅಷ್ಟೊತ್ತಿಗೆ ಎಲ್ಲ ಅಡುಗೆ ರೆಡಿಯಾಗಿತ್ತು. ಈಗ ಯಜಮಾನ್ರಿಗೆ ಮಕ್ಕಳಿಗೆ ಎಲ್ಲ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಜೊತೆಗೆ ಊಟ ತಿಂತ ತಿಂತಲೇ ಚಿಕನ್ ಗ್ರೇವಿ ಕೂಡ ಸಿಮ್ಮಲ್ಲಿ ಇಟ್ಟಿದ್ದೆ. ಸಿಮ್ಮಲ್ಲಿ ಚಿಕನ್ ಗ್ರೇವಿ ಆಗಿರ್ಬೋದು, ಪ್ರತಿಯೊಂದು ಅಡುಗೆನೂ ಸಿಮ್ಮಲ್ಲಿ ಮಾಡಿದ್ದು ಟೇಸ್ಟು ತುಂಬಾ ಚೆನ್ನಾಗಿರುತ್ತಲ್ವ. ಹಾಗಾಗಿ ಚಿಕನ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಹೋಗಿ ಊಟ ಮಾಡ್ಕೊಂಡು ಬಂದು ಆಮೇಲೆ ಒಂದು ಅವರ್ ರೆಸ್ಟ್ ಮಾಡಿ ಸ್ನಾನ ಮಾಡಿಕೊಂಡು ಆಮೇಲೆ ಅವ್ರಿಗೆ ಹೋಗ್ಬಿಟ್ಟು ಮೇಲೆ ಟೀ ಕೊಟ್ಟು ನಾನು ಕುಡಿದು ಒಂದು ಸ್ವಲ್ಪ ಬರ್ಡ್ಸೆಲ್ಲ ನೋಡಿ, ಅದಾದಮೇಲೆ ಕಡಲೆಕಾಯಿ ಖಾಲಿ ಆಗಿತ್ತು. ಸೊ ನಮ್ಮೂರಲ್ಲಿ ಕಡಲೆಕಾಯಿ ಬೆಳೆಯೋದಲ್ವಾ, ಸೊ ಒಂದು ಚೀಲ ಹಾಕಿ ಕಳಿಸಿದ್ರು ನಮ್ಮಪ್ಪ. ಸೊ ಆ ಕಡಲೆಕಾಯಿ ಒಂದು ಕಸ ಗುಡಿಸ್ಕೊತೀವಲ್ಲ ಮೊರ, ಸೊ ಅದ್ರ ತುಂಬ ಕಡಲೆಕಾಯಿನ ಸುಲ್ಕೊಂಡು ಆಮೇಲೆ ಬೀಜ ತಂದು ಕೆಳಗಡೆ ಇಟ್ಟು, ಇವಾಗ ಮನೆ ಮುಂದೆ ಗಿಡಗಳಲ್ಲಿ ಸ್ವಲ್ಪ ಈ ಎಲೆ ಎಲ್ಲ ಉದುರ್ಬಿಟ್ಟು ಕಸ ಹೋಗ್ಬಿಟ್ಟಿತ್ತು. ಹುಲ್ಲೆಲ್ಲ ಏನೂ ಬೆಳೆಯೋದಿಲ್ಲ, ಈ ಹಣ್ಣಾಗಿರೋ ಎಲೆ ಒಣಗೋಗಿರೋ ಎಲೆ ಎಲ್ಲ ಪಾಟ್ ಒಳಗಡೆ ಬಿದ್ದು, ಮತ್ತು ಮಣ್ಣು ಕೂಡ ತುಂಬಾ ಗಟ್ಟಿಯಾಗಿತ್ತು. ಹಾಗಾಗಿ ಮಣ್ಣೆಲ್ಲ ಕಸ ಎಲ್ಲ ಎತ್ತಾಕ್ಬಿಟ್ಟು ಮಣ್ಣೆಲ್ಲ ಲೂಸ್ ಮಾಡ್ತಾಯಿದ್ದೀನಿ ಈಗ. ಈ ಥರ ಲೂಸ್ ಮಾಡಿಬಿಟ್ಟು ಆಗಾಗ ಗಿಡಗಳನ್ನ ಕೇರ್ ಮಾಡ್ತಾಯಿದ್ರೆ ಇಷ್ಟುದ್ದ ಬೆಳೆಯುತ್ತೆ ನೋಡಿ, ಎಷ್ಟುದ್ದ ಬೆಳೆದಿದೆ ನಮ್ಮ ಮನೆ ಮುಂದೆ ಗಿಡಗಳು ಅಂತ. ಇದಕ್ಕೇನು ಔಷಧಿ ಸ್ಪ್ರೇ ಮಾಡಲ್ಲ, ತುಂಬ ರೇರು, ವರ್ಷಕ್ಕೊಂದು 3 ಸಲ ಸ್ಪ್ರೇ ಮಾಡಿದ್ರೆ ಆಯಿತು ಅಷ್ಟೇ.
ಇನ್ನೇನು ನೀರು ಹಾಕ್ತೀನಿ ಅಷ್ಟೇ. ಇನ್ನು ಗೊಬ್ಬರ ಅದೆಲ್ಲ ಏನೂ ಹಾಕೋದೇ ಇಲ್ಲ. ಮೊದಲೇ ನಾವು ಏನು ಪಾಟಿಂಗ್ ಮಾಡುವಾಗ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇದೆಲ್ಲ ಮಿಕ್ಸ್ ಮಾಡಿ ಹಾಕಿರ್ತೀವಿ. ಮನೆ ಮುಂದೆ ಯಾವುದೇ ಗೊಬ್ಬರ ಹಾಕಲ್ಲ, ಸುಮ್ಮನೆ ಗಿಡ ಉದ್ದ ಬೆಳೆಯುತ್ತೆ, ನೋಡೋಕ್ಕೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಮಣ್ಣು ಲೂಸ್ ಮಾಡೋದು, ನೀರು ಹಾಕೋದು, ಈ ಥರ ಮಾಡ್ತಾಯಿರ್ತೀನಿ. ಇನ್ನು ಇಲ್ಲಿ ಈ ರಬ್ಬರ್ ಪ್ಲ್ಯಾಂಟ್ ಇದೆಯಲ್ಲ, ಅದ್ರ ಬೇರು ಈ ಪಾಟ್ ಒಳಗಡೆ ಬಂದ್ಬಿಟ್ಟಿದೆ. ಅದು ಹೆಂಗೆ ಅಷ್ಟುದ್ದ ಬಂತೋ ಗೊತ್ತಿಲ್ಲ. ಸೊ ಇದ್ರೊಳಗಡೆ ಬಂದ್ಬಿಟ್ಟು ಪಾಪ ಇದ್ರದ್ದು ಏನು ಈ ಪಾಟಲ್ಲಿರೋ ಮಣ್ಣಿನ ಸಾರ ಎಲ್ಲ ಕುಡಿತಾ ಇದೆ ಇದು ರಬ್ಬರ್ ಪ್ಲ್ಯಾಂಟು. ಅದಕ್ಕೆ ಇದು ಪಾಪ ಪಕ್ಕದ್ದು ಒಣಗೋಗಿತ್ತು, ಅದಕ್ಕೆ ಒಣಗೋಗಿರೋ ಎಲೆಗಳೆಲ್ಲ ಕಿತ್ತಾಕಿ ಮಣ್ಣೆಲ್ಲ ಅಲ್ಲಿ ಮಣ್ಣು ಲೂಸ್ ಮಾಡೋಕ್ಕೆ ಬರೋದಿಲ್ಲ ಈ ರಬ್ಬರ್ ಪ್ಲ್ಯಾಂಟು ಮತ್ತು ತುಳಸಿ ಗಿಡದ ಪಕ್ಕದ ಪ್ಲ್ಯಾಂಟ್ ಒಳಗಡೆ. ಸೊ ಇನ್ನು ಬೇರೆ ಬೇರೆ ಪ್ಲ್ಯಾಂಟುಗಳು ಗಿಡಗಳಲ್ಲೆಲ್ಲ ಮಣ್ಣೆಲ್ಲ ಲೂಸ್ ಮಾಡಿದ್ದೀನಿ. ಈ ಒಂದು ಪಾಟ್ಗೆ ಖಾಲಿ ಇದೆ, ಸುಮಾರು ಒಂದು 5-6 ಗಿಡಗಳು ತೊಗೊಂಬರ್ಬೇಕು. ನೆಕ್ಸ್ಟ್ ಮಂತ್ ಹೋಗಿ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಇಲ್ಲೇ ನಮ್ಮನೆ ಹತ್ರನೇ ನರ್ಸರಿ ಇದೆ, ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇಂಡೋರ್ ಪ್ಲ್ಯಾಂಟ್ಸು ಮತ್ತು ಒಂದು ಸ್ವಲ್ಪ ಔಟ್ಡೋರ್ ಪ್ಲ್ಯಾಂಟ್ಸ್, ಯಾವ್ಯಾವ ಪಾಟಲ್ಲಿ ಗಿಡಗಳಿಲ್ಲ ಆ ಪಾಟ್ಗೆ ತಂದಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ಮುಂದೆ ನಮ್ಮ ಫುಲ್ ನಮ್ಮ ರೋಡೆಲ್ಲ ಫುಲ್ಲು ಗ್ರೀನರಿ ಇದೆ. ಜೊತೆಗೆ ನಮ್ಮನೆ ಟೆರೇಸಿಂದನೂ ಗೇಟ್ವರೆಗೂ ಫುಲ್ಲು ಗಿಡಗಳು ಇಟ್ಕೊಂಡಿದ್ದೀವಿ. ಇನ್ನೂ ಸಾಕಷ್ಟು ಗಿಡಗಳಿದೆ. ಆದರೆ ಮನೆ ಕೆಲಸ ಮಾಡಿಕೊಂಡು ಇನ್ನೆಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅದರಲ್ಲೂ ನಮ್ಮ ಯಜಮಾನ್ರು ವಾರದಲ್ಲಿ 2 ದಿನ ನಮ್ಮ ಗಾರ್ಡನ್ಗೆ ಟೈಮ್ ಕೊಡ್ತಾರೆ. ಹಾಗಾಗಿ ಇವೆಲ್ಲ ಸ್ವಲ್ಪ ಚೆನ್ನಾಗಿದ್ದಾವೆ. ನಾನೇ ಅಂತ ಅಂದಿದ್ದಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಎಲ್ಲ ಮನೆ ಕೆಲಸಗಳು, ಅಡುಗೆ ಇದೆಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಎಷ್ಟು ಗಿಡಗಳು ಬೇಕೋ ಅಷ್ಟು ಗಿಡಗಳನ್ನ ಇಟ್ಕೊಂಡಿದ್ದೀವಿ. ಇನ್ನೂ ಸಾಕಷ್ಟು ಸಾಕಷ್ಟು ಶೋ ಪ್ಲ್ಯಾಂಟ್ಸ್ ಇದೆ. ತಂದಿರೋವೆಲ್ಲ ಆಲ್ಮೋಸ್ಟ್ ಎಂತೆಂಥ ಗಿಡಗಳೆಲ್ಲ ಒಣಗೋಗಿದ್ದಾವೆ. ಮತ್ತೆ ಹೋಗಿ ತಗೊಬರೋದು ಹಾಕೋದು ಸುಮ್ಮನೆ ಮನೆ ವೇಸ್ಟು. ಯಾವಾಗಾದರೂ ಇಲ್ಲೇ ಓಡಾಡ್ತಿರ್ತೀವಲ್ಲ, ಆಗೊಂದು ಈಗೊಂದು ಗಿಡಗಳ ತಂದು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ ನಾನು. ಇನ್ನು ಇವಾಗೆಲ್ಲ ಕ್ಲೀನ್ ಮಾಡಿದ್ದಾಯಿತು, ನೀರೇನು ಹಾಕ್ತಾಯಿಲ್ಲ, ನೆಕ್ಸ್ಟ್ ಡೇ ಹಾಕ್ಕೊಳ್ಳೋಣ ಬಿಡು ಅಂತೇಳಿ ಬರೀ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಕಸ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಸೊ ಇಲ್ಲೊಂದು ಬಳ್ಳಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಳ್ಳಿನ ಈ ತೋರಣ ಥರ ಯೂಸ್ ಮಾಡ್ಕೊಂಡಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತಲ್ವ, ಹಾಗಾಗಿ ಮನಿ ಪ್ಲ್ಯಾಂಟ್ ಉದ್ದ ಬೆಳೆದಿತ್ತು, ಅದಕ್ಕೆ ಇಲ್ಲಿ ಹಬ್ಸಿದ್ದೀನಿ. ಇನ್ನು ನಮ್ಮನೆಗೆ ಹೊಸ ಮೆಂಬರ್ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಇವರೇನೆ.
ಇವರು 3ನೇ ತಾರೀಕು ಬರಬೇಕಾಗಿತ್ತು ಆ್ಯಕ್ಚುಲಿ. ಗುರು ಪೌರ್ಣಿಮೆ ದಿನ 10ನೇ ತಾರೀಕು ಬಂದರು. ಸಮ್ ರೀಸನ್ನಿಂದ 10ನೇ ತಾರೀಕು ಬಂದರು. ಸೊ ಇಂಥ ಟೈಮಲ್ಲಿ ಇವ್ರು ನಮ್ಮನೆಗೆ ಬಂದಿದ್ದಾರೆ ಅಂತಂದರೆ, ಇವಾಗ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ತಾ ಇದ್ದೀವಲ್ಲ, ಸೊ ಇವಾಗ ಇಂಥ ಟೈಮಲ್ಲಿ ನಮ್ಮನೆಗೆ ಬಂದಿದ್ದಾರೆ ಅಂತಂದರೆ ಇದು ರಾಯರ ಆಶೀರ್ವಾದ ಅಂತ ಹೇಳ್ತೀನಿ. ಇವ್ರನ್ನ ಕರ್ಕೊಂಬರೋಕ್ಕೆ ನಾವು ಸ್ವಲ್ಪ ಕಷ್ಟನೇ ಪಟ್ಟಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಅಪ್ಪ ಅಮ್ಮ ಮತ್ತು ಹೊರ್ಗಡೆ ಜನ ಮಕ್ಕಳಿಗೆ ಎಜುಕೇಷನ್ ಕೊಡ್ಸೋದಕ್ಕೆ ಎಷ್ಟೊಂದು ಕಷ್ಟಪಡ್ತಾ ಇರ್ತಾರೆ. ಅದು ನಾವು ಫೇಸ್ ಮಾಡಿದಾಗಲೇ ಗೊತ್ತಾಗೋದು. ಇವಾಗ ನಾವು ಫೇಸ್ ಮಾಡ್ತಾ ಇದ್ದೀವಲ್ಲ, ನಿಜವಾಗ್ಲೂ ಇಷ್ಟೊಂದು ಕಷ್ಟ ಇತ್ತಾ ಅಂತ ಅನಿಸುತ್ತೆ. ಆವಾಗ ನಮ್ಮಮ್ಮ ಅಷ್ಟೇ ನಮಗೆ ಎಜುಕೇಷನ್ ಕೊಡಿಸುವಾಗ ಈ ಥರ ಕಷ್ಟ ಆಗ್ತದೆ, ನೀನೊಂದು ಸ್ವಲ್ಪ ಎಲ್ಪ್ ಮಾಡ್ತೀಯಾ ಅಂತ ನಮ್ಮ ಯಜಮಾನ್ರನ್ನ ಕೇಳಿದ್ರು. ಆಯಿತು ಅಂತೇಳಿ ಅವರು ಅವ್ರ ಕೈಲಾದಷ್ಟು ಎಲ್ಪ್ನ ಮಾಡಿದ್ರು. ಆದರೆ ಈಗ ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ತಾ ಇದ್ದೀವಿ, ಯಾರೆಲ್ಲ ಎಷ್ಟೆಲ್ಲ ಎಲ್ಪ್ ಮಾಡ್ತಾ ಇದ್ದಾರೆ ಅಂತ ಇವಾಗ ಅನಿಸುತ್ತೆ. ಇವರು ಪರವಾಗಿಲ್ಲ, ಅಷ್ಟು ಕಡಿಮೆ ಸ್ಯಾಲ್ರಿಯಲ್ಲಿ ಆವಾಗ ಇವ್ರ ಕೈಲಾದಷ್ಟು ಎಲ್ಪ್ ಮಾಡಿದ್ರಲ್ವ, ಪರವಾಗಿಲ್ಲ ಇವ್ರು ಗ್ರೇಟ್ ಅಂತೇಳಿ ನಾನು ಯಾವಾಗಲೂ ಅಂದ್ಕೊತಾ ಇರ್ತೀನಿ. ಈ ಥರ ನಾವು ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ತಾ ಇದ್ದೀವಿ ಅಂತ ಗೊತ್ತಿದ್ದರೂ ಕೂಡ ಯಾರನ್ನೂ ಹೋಗಿ ಎಲ್ಪ್ ಕೇಳ್ತಾ ಇಲ್ಲ. ಎಷ್ಟು ಆಗುತ್ತೋ ಅಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಂಬಂದು ನಮ್ಮನ್ನು ಸಾಕ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಇವ್ರ ಮೇಲೆ ನನಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಎಲ್ಲ ಏನು ಗಾಡಿ ತೊಗೊಬರೋ ಪ್ಲ್ಯಾನೆಲ್ಲ ಇರಲಿಲ್ಲ. ಆದರೆ 2015ರಲ್ಲಿ ಅಥವಾ 16ರಲ್ಲೇನೋ ಈ ಗಾಡಿ ತೊಗೊಂಬಂದಿದ್ದು, ಆಕ್ಟಿವಾ ಗಾಡಿ. ಸೊ ಇದೇನಾಗ್ತಾಯಿದೆ ಅಂತಂದರೆ ಒಂದೊಂದು ಸಲ ಡಿಕ್ಕಿ ಓಪನ್ನೇ ಆಗಲ್ಲ, ಮತ್ತು ಕೆಲವೊಂದು ಟೈಮು ಗಾಡಿ ಸ್ಟಾಪ್ ಆಗಿಬಿಡುತ್ತೆ ಎಲ್ಲಂದ್ರಲ್ಲೇ. ಅಂಥ ಟೈಮಲ್ಲಿ ಕ್ಲಾಸೆಲ್ಲ ಮಿಸ್ ಮಾಡ್ಕೊತಾ ಇರ್ತಾನೆ ನನ್ನ ಮಗ. ಹಾಗಾಗಿ ಹಳೆ ಗಾಡಿ ನಮಗೂ ಕೂಡ ಬೇಕಾಗುತ್ತೆ. ಇಲ್ಲಿ ಏನಾದರೂ ಹೋಗಬೇಕು ತರಬೇಕು ಅಂದರೆ, ಮತ್ತು ಯಜಮಾನ್ರನ್ನ ಪ್ರತಿದಿನ ಮೆಟ್ರೋ ಸ್ಟೇಷನ್ಗೆ ಬಿಟ್ಟು ಬರೋದಕ್ಕೆ ಪ್ರತಿದಿನ ಆಟೋ, ಓಲಾ ಆಟೋ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ಇರಲಿ ಹೊಸ ಗಾಡಿ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀವಿ. ಕೆಲವೊಂದು ಟೈಮ್ ಅಂತೂ ತರಕಾರಿ ಏನಾದ್ರು ತರಕ್ಕೆ ಹೋದಾಗ ಡಿಕ್ಕಿ ಓಪನ್ ಆಗದೆ ಎಲ್ಲ ಮುಂದೆ ಇಟ್ಕೊಂಡು ಕೆಳಗಡೆ ಬಿದ್ದು ಅದು ವೀಲ್ ಕೆಳಗಡೆ ಏನಾದ್ರು ಸಿಕ್ಕಾಕ್ಕೊಂಡು, ಅಂದರೆ ತರಕಾರಿ ಆಗಿರ್ಬೋದು ಇನ್ನೊಂದು ಆಗಿರ್ಬೋದು, ಎಲ್ಲ ವೇಸ್ಟ್ ಆದಾಗ ಅದೆಷ್ಟು ಬೈಕೊತೀನಿ ಅಂತಂದರೆ ನಮ್ಮ ಅಜ್ಜಿನ ಅಷ್ಟು ಬೈಕೊತೀನಿ. ನಮ್ಮನ್ನೂ ಕೂಡ ನಮಗೇನು ಬೇಕು ಏನು ಬೇಡ ಅಂತ ಮಾಡೋಗಿದ್ದಿದ್ರೆ ನಾವು ಈ ಥರ ಕಷ್ಟಪಡ್ತಾ ಇರಲಿಲ್ಲ. ಇವತ್ತು ನನ್ನ ಮಗನೂ ಬುಲೆಟಲ್ಲಿ ಹೋಗ್ಬೇಕಾಗಿತ್ತು ಕಾಲೇಜ್ಗೆ ಅಂತ ಅಂದ್ಬಿಟ್ಟು ಈ ಸಲ ಯುಗಾದಿ ಹಬ್ಬಕ್ಕೆ ಹೋಗಿ ಮನೆಯೂ ಕ್ಲೀನ್ ಮಾಡಲಿಲ್ಲ, ಮತ್ತು ನಮ್ಮ ಮನೇಲೂ ಕೂಡ ಅವ್ರಿಗೆ ಹೂವು ಹಾಕಿ ನಾನು ಸರಿಯಾಗಿ ಪೂಜೆನೂ ಮಾಡಲ್ಲ, ಅಷ್ಟು ಬೇಜಾರಾಗೋಗ್ಬಿಟ್ಟಿದೆ.
ಇನ್ನು ಸೂಪರ್ ಮಾರ್ಕೆಟ್ ಹತ್ರ ಏನಾದರೂ ತರಕ್ಕಂತ ಹೋಗಿರ್ತೀನಿ. ನನ್ನ ಮಗನ ಏಜ್ ಅವರು ಈ ಬುಲೆಟ್ಗಳಲ್ಲೆಲ್ಲ ಬಂದುಬಿಟ್ಟು ಏನಾದರೂ ತೊಗೊಂಡು ತಿನ್ನೋದನ್ನು ತಿಂದ್ಕೊಂಡು ಖುಷಿ ಖುಷಿಯಾಗಿ ಅವರು ಹರಟೆ ಹೊಡಿತಾ ಇರ್ತಾರಲ್ವ, ಅದನ್ನ ನೋಡಿಬಿಟ್ಟು ನನ್ನ ಮಗನೂ ನಮ್ಮ ಅಜ್ಜಿ ನಮ್ಮ ತಾತ ನಮಗೆ ಏನಾದರೂ ನೀವು ಚೆನ್ನಾಗಿರಿ ಅಂತ ಮಾಡೋಗಿದ್ದಿದ್ರೆ ಇವತ್ತು ನನ್ನ ಮಗನೂ ಬುಲೆಟಲ್ಲಿ ಓಡಾಡ್ತಿದ್ನಲ್ವ ಅಂಥೇಳಿ ತುಂಬಾ ಬೇಜಾರಾಗುತ್ತೆ. ಕೆಲವೊಂದು ಸಲ ಅಂತೂ ಸೂಪರ್ ಮಾರ್ಕೆಟ್ ಹತ್ರ ಎಲ್ಲ ಹೋಗಿರ್ತೀನಿ, ಅಲ್ಲಿ ಕೆಲವು ನನ್ನ ಮಗನ ಏಜ್ ಅವರು ಬಂದು ಬುಲೆಟ್ಗಳಲ್ಲಿ ಕೂತ್ಕೊಂಡು ಅವ್ರಿಗೆ ಏನು ಬೇಕೋ ಅದನ್ನ ತಗೊಂಡು ತಿಂದು ಎಂಜಾಯ್ ಮಾಡ್ತಾ ಇರ್ತಾರಲ್ವ, ಅದನ್ನು ನೋಡಿಬಿಟ್ರೆ ಅಂತೂ ಇನ್ನೂ ಓಡಿ ಬಂದುಬಿಟ್ಟು ಮನೆಗೆ ದೇವ್ರ ಹತ್ರ ಬಿದ್ದು ಕಣ್ಣೀರು ಹಾಕ್ಕೊಂಬಿಡ್ತೀನಿ. ಯಾಕೆ ಈ ಥರ ಮಾಡೋದ್ರು ನಮ್ಮಜ್ಜಿ, ಯಾಕೆ ಈ ಥರ ನಾವು ಮಾಡೋದ್ರು ನಮ್ಮಜ್ಜಿ, ಯಾಕೆ ನಮ್ಮ ಮಕ್ಕಳು ಮಾತ್ರ ಕಷ್ಟಪಡಬೇಕು ಅಂಥೇಳಿ ಎಷ್ಟು ಕಣ್ಣೀರು ಹಾಕ್ಕೊತೀನಿ ಅಂದರೆ ಅಷ್ಟು ಕಣ್ಣೀರು ಹಾಕ್ಕೊಂಬಿಡ್ತೀನಿ ನಾನು. ಸಾರಿ, ಸ್ವಲ್ಪ ಬೇಜಾರಾಯಿತು. ಸೊ ಇಂಥ ಟೈಮಲ್ಲೂ ನಾವು ಏನು ಬುಲೆಟ್ ಅಲ್ಲದೆ ಇದ್ರೂ ನಮಗೂ ಅಂದರೆ ಏನು ಚೆನ್ನಾಗೇ ಸಂಪಾದನೆ ಮಾಡ್ತಾರೆ ಪಾಪ ಇವರು. ಆದರೆ ಇವಾಗ ಫೀಸುಗಳು ಮತ್ತು ದುಡ್ದಿದ್ದೆಲ್ಲ ಬರೀ ಇನ್ಕಮ್ ಟ್ಯಾಕ್ಸ್ ಕಟ್ಟು, ಫೀಸ್ ಕಟ್ಟು, ಅದು ಕಟ್ಟು, ಇದು ಕಟ್ಟೋದು ಅದರಲ್ಲೇ ಹೋಗ್ತಾ ಇದೆ. ಹಾಗಾಗಿ ಇನ್ನೇನು ಒಂದು ಇನ್ನೊಂದು 5 ವರ್ಷ ಕಷ್ಟಪಟ್ಬಿಟ್ರೆ ಇವ್ರದ್ದು ಎಜುಕೇಷನೆಲ್ಲ ಮುಗ್ದೋಗ್ಬಿಡುತ್ತೆ. ಆಮೇಲೆ ಆರಾಮಾಗಿರ್ತೀವಿ, ಅವಾಗೆಲ್ಲ ಏನೂ ಚಿಂತೆ ಇರಲ್ಲ. ಸದ್ಯಕ್ಕೆ ಮಕ್ಕಳಿಗೆ ಎಜುಕೇಷನ್ ಕೊಡಿಸುವಾಗ ಎಷ್ಟು ಟಫ್ ಇರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ <laughs> ಶೇರ್ ಮಾಡಿಕೊಂಡೆ ಅಷ್ಟೇ. ಸಾರಿ, ಸ್ವಲ್ಪ ಬೇಜಾರಾಯಿತು ಅಷ್ಟೇ. ಸೊ ಇನ್ನು ಇಲ್ಲಿ ಬಾಲ್ಕನಿಯಲ್ಲೂ ಕೂಡ ಸ್ವಲ್ಪ ಗಿಡಗಳಲ್ಲೆಲ್ಲ ಹುಲ್ಲು ಬೆಳೆದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಮೇಲೋಗಿ ಕಡಲೆಕಾಯಿ ಇನ್ನೊಂದು ಸ್ವಲ್ಪ ಸುಲ್ಕೊಂಡು ಬಂದು ಬಟ್ಟೆ ಎಲ್ಲ ತೊಗೊಂಬಂದ್ಬಿಟ್ಟು ಬಟ್ಟೆ ಎಲ್ಲ ಮಡಚಿ ಇಡ್ತಾಯಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ಒಂದು ಹೊಸ ಬ್ಲಾಗಲ್ಲಿ ಸಿಗೋಣ. ಅಲ್ವರ್ ಬಾಯ್.